ಎಲ್ರಿಗೂ ನಮಸ್ಕಾರ. ನಾನು ಈ ಚಾನೆಲ್ನ ಹೆಡ್ ಆದಂಥ ಸುರೇಖಾ ತಳವಾರ್ ಅವರ ನನ್ನ ಹಸ್ಬೆಂಡ್. ಸೊ ಅವಳಿಗೆ ಇವತ್ತು ರೆಸ್ಟ್ ಕೊಡೋಣ ಅಂತ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ, ಒಂದು ಡಿಶ್ ಮಾಡ್ತಾ ಇದ್ದೀನಿ, Lemon Rice. ಸೊ ಟ್ರೈ ಮಾಡ್ತಾ ಇದ್ದೀನಿ. ಯೂಸ್ವಲಿ ಅವಳು ಊರಿಗೀರಿಗೆ ಹೋದರೆ ಸೊ ನಮ್ಗೆ ಅದೇ ಗತಿ. ಸೊ ಇವು ಒಂದು Basumati Rice ಇಂದ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅದು ಹೇಗೋಗುತ್ತೋ ಇವಳೇ ನಮ್ಮ ಚಾನೆಲ್ ಹೆಡ್ ಆದಂಥ ಸುರೇಖಾ ತಳವಾರ್ ಅವರು ನೋಡಿ ಸವಿದು ಸ್ವಲ್ಪ ಅದ್ರ ಬಗ್ಗೆ ರಿವ್ಯೂ ಕೊಡ್ತಾರೆ. ಬನ್ನಿ ಮಾಡೋಣ.
ನೋಡಿ, ಇಂಡಿಯಾ ಗೇಟ್ Basumati Rice ತಂದಿದ್ದೀವಿ. ಈ ರೈಸಲ್ಲಿ Lemon Rice ಮಾಡೋಣ ಅಂತ ನಾವು ಮೂರು ಗ್ಲಾಸ್ ಅಕ್ಕಿಯಲ್ಲಿ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಒಂದು ಗ್ಲಾಸ್ ಅಕ್ಕಿ ತೊಗೊಂಡ್ರೆ ಇದಕ್ಕೆ ಮೂರು ಗ್ಲಾಸ್ ನೀರು ಹಾಕಿ ನಾವು ಬೇಯಿಸ್ಕೋಬೇಕು. ಮೂರು ಗ್ಲಾಸ್ ಅಕ್ಕಿ ತೊಗೊಂಡಾಯಿತು. ಈಗ ತೊಳಿತಾ ಇದ್ದಾರೆ. ಇದನ್ನು ನೀಟಾಗಿ ತೊಳೆದು ಎರಡು ಅಥವಾ ಮೂರು ಸತಿ ನೀರು ಹಾಕಿ ಇದನ್ನು ನೀಟಾಗಿ ತೊಳ್ಕೊಬೇಕಾಗತ್ತೆ. ನೋಡಿ, ಇದು ತೊಳೆದು ಇಪ್ಪತ್ತು ನಿಮಿಷ ಇದನ್ನು ಹೀಗೆ ನೆನೆಯೋದಕ್ಕೆ ಇಟ್ಬಿಡಬೇಕು. ನೋಡಿ, ಈಗ ಒಂದು ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸು ನೀರನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ
ಒಂದು, ಎರಡು, ಇದು ಮೂರು, ಒಂದು ಎರಡು ಟೀ ಸ್ಪೂನ್ ಎಣ್ಣೆ ಹಾಕ್ತ ಹಾಕಬೇಕು. ಇದು ಎಣ್ಣೆದು ಹಾಕಿದ್ದೀನಿ. ಇದರಿಂದ ಸ್ವಲ್ಪ ಉದುರು ಉದುರುದ್ರಾಗಿ ಬರುತ್ತೆ ರೈಸ್. ಸೊ ಅದಕ್ಕೆ ಎಣ್ಣೆ ಹಾಕೋದು. ಮೇಲ್ ಮೇಲ್ ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಬೇಕು. ಆಮೇಲೆ ರೈಸ್ ರೆಡಿ ಆಗುತ್ತೆ. ಹೆಣ್ಣು ಅಂದರೆ ಬರೀ ಅಡುಗೆ ಮನೆಯಲ್ಲೇ ಇರಬಾರ್ದು, ಅವ್ರಿಗೂ ಹೊರಗಡೆ ಪ್ರಪಂಚ ಎಕ್ಸ್ಪೋಜರ್ ಇರಬೇಕು. ಗಂಡು ಅಂದರೆ ಮುಂಚೆದು ಅಂದ್ರೆ ಹೆಣ್ಣು ಬರೀ ಏನು ಅಡುಗೆಗೆ ಸೀಮಿತ ಮಾಡಿದ್ರು. ಸೊ ಈಗ ನಾವು ಪ್ರೋಗ್ರೆಸಿವ್ ಜನಗಳಾಗಿದ್ದರಿಂದ ಸೊ ನಾವು ಅದನ್ನೆಲ್ಲ ಈ ಹಳೆಯ ಸಂಪ್ರದಾಯನೆಲ್ಲ ಅದನ್ನ ಸೊ ಬದಿಗೊತ್ತಿ ಸೊ ನಾವು ಆದಷ್ಟು ಸ್ವಲ್ಪ ಅಡುಗೆ ಗಿಡಿಗೆ ಸ್ವಲ್ಪ ಹೆಲ್ಪ್ ಮಾಡೋದು. ಇನ್ನೊಂದು ಹೇಳ್ಬೇಕಂದ್ರೆ, ನೀವು ಯಾವುದೇ ಹೋಟೆಲ್ ತೊಗೊಳ್ಳಿ, ಯಾವುದೇ ಫೈವ್ ಸ್ಟಾರ್ ತೊಗೊಳ್ಳಿ, ಯಾವುದೇ ಚಿಕ್ಕ ಸಣ್ಣ ಪುಟ್ಟ ತೊಗೊಳ್ಳಿ, ಎಲ್ಲದರಲ್ಲೂ ಆಲ್ಮೋಸ್ಟ್ ಎಲ್ಲ ಸೆಫ್ ಅಲ್ಲಿ ಅಥವಾ ಕುಕ್ ಅವಳು ಎಲ್ಲ ಇರೋದು ನೈಂಟಿ ಫೈವ್ ಪರ್ಸೆಂಟ್ ಅಥವಾ ನೈಂಟಿ ಏಯ್ಟ್ ಪರ್ಸೆಂಟು ಜೆಂಟ್ಸೇ ಇದ್ದಾರೆ ಅಂತ ಹೇಳ್ಬೋದು. ಎರಡು ನಿಮಿಷ ಆಯಿತು, ಕುದೀತಾ ಇದೆ, ಸಳಮಳ ಸಳಮಳ ಕುದೀತಾ ಇದೆ. ಸೊ ಈಗ ಆಫ್ ಮಾಡ್ತೀನಿ. ಆಫ್ ಮಾಡಿ ನೀರು ಬಸ್ ಬಸ್ಕೋತಾ ಇದ್ದೀನಿ. ಫಿಲ್ಟ್ರ್ ಇದೆ, ನೀರು ಬಸ್ದು ರೈಸ್ ಸಪ್ರೇಟ್ ಮಾಡ್ಕೋತೀನಿ. ಈಗ ನೋಡಿ, ಹತ್ರ ಸೋಸ್ತಾ ಇದ್ದೀನಿ.
ತರಕಾರಿ ಕಟ್ ಮಾಡ್ಕೊತೀನಿ. ಫಸ್ಟಿಗೆ ಈರುಳ್ಳಿ ನೀಟಾಗಿ ಸ್ವಲ್ಪ ಉದ್ದುದ್ದ ಹೆಚ್ಕೋಬೇಕು. ತರಕಾರಿ ಕಟ್ ಮಾಡೋದು ತುಂಬ ಇಷ್ಟ, ಅದೊಂದೇ ನೀಟಾಗಿ ಮಾಡ್ಬೋದು. ಆ ರೆಸಿಪಿ ಎಲ್ಲ ಜ್ಞಾಪಕ ಇಟ್ಕೋಬೇಕು, ಎಲ್ಲ ಮಾಡೋದು ಕಷ್ಟ ಆಗುತ್ತೆ. ಇದೇನು ಕಟಿಂಗ್ ಏನು ಈಸಿ. ರೈಸ್ ರೆಡಿಯಾಗಿದೆ. ಈಗ ಇದೆಲ್ಲ ಹಾಕಿ ಒಗ್ಗರಣೆ ಹಾಕೋ ಸಮಯ. ಸ್ಟಾರ್ಟ್ ಮಾಡೋಣ. Let us start. ಈಗ ನೋಡಿ, ಫಸ್ಟ್ ಎಣ್ಣೆ ಹಾಕೋತೀನಿ. ಸ್ವಲ್ಪ ನಾವು ವೇಟ್ ಇಬ್ಬರು ಸ್ವಲ್ಪ ವೇಟ್ ಇರೋದ್ರಿಂದ ಎಣ್ಣೆ ಸ್ವಲ್ಪ ಕಮ್ಮಿ, ಇಷ್ಟು ಸಾಕು ಅನ್ಕೊಂಡಿದ್ದೀನಿ. ಮೇಡಮ್, ಇದು ಸಾಕಾ ಇದು?
ಸಾಕು ಬಿಡ್ರಿ.
ಓಕೆ, ಇಷ್ಟು ಸಾಕು.
ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಸಾಕು.
ಹಾಂ, ಇದು ಸ್ವಲ್ಪ ಕಾಯಲಿ. ಕಾಯ್ದ ಮೇಲೆ ನೆಕ್ಸ್ಟ್ ಒನ್ ಬೈ ಒನ್ ಅದಾದಮೇಲೆ ಶೇಂಗಾ ಅಥವಾ ಇಲ್ಲಿ ಕಡಲೆ ಬೀಜ ಅಂತಾರೆ ನಮ್ಮ ಕಡೆ ಶೇಂಗಾ. ಹಾಂ, ಶೇಂಗಾ ಪ್ರಿಯರ್ನು ಕಿಚನ್ ಬಂದಾಗ ಅವಾಗ ಅವಾಗ ಇದು ಬಾಯಲ್ಲಿ ಹಾಕೋತಾ ಇರ್ತೀವಿ.
ನಾವು ಹುರಿದು ಒಂದು ಡಬ್ಬಿ ಫುಲ್ ಇಟ್ಬಿಡಬೇಕು ಸಾಹೇಬ್ರಿಗೆ.
ಹೌದು,
ಹಾಂ,
ಇದು ಬಡವರ ಬಾದಾಮಿ ಕಡಲೆಕಾಯಿ, ಗಾಂಧೀಜಿ ಹೇಳಿದ್ದು ಬಡವರ ಬಾದಾಮಿ ಅಂತ. ಈಗ ಕಡಲೆ ಬೀಜ ಹಾಕ್ತಾ ಇದ್ದೀನಿ. ಸೊ ಫಸ್ಟಿಗೆ ಕಡಲೆ ಬೀಜ, ಆಮೇಲೆ ಗೋಡಂಬಿ. ಹೆಸರು ಅಡುಗೆ ಮಾಡೋದು ಏನೋ ಹೊಸ್ತೇನಲ್ಲ, ಯಾಕಂದರೆ ಪುರಾಣ ಪುರಾತನ ಕಾಲದಿಂದಲೂ ಪುರಾಣಗಳಲ್ಲಿ ಮತ್ತು ಮಹಾಭಾರತದಲ್ಲಿನೂ ನಳ ಮಹಾರಾಜರು ಅವರು ಅಡುಗೆ ಮಾಡಿದ್ದನ್ನು ನೀವು ಉಲ್ಲೇಖ ಇದೆ, ಕೇಳಿ ಕೇಳಿರ್ಬೋದು. ಸೊ ಹಾಗ ಅಂದರೆ ಗಂಡಸರು ಅಡುಗೆ ಮಾಡೋದು ಕಾಮನ್ ಅಂತ. ಬ್ರೌನ್ ಆಗಿದೆ ಹಾಂ ನೋಡಿ. ಸೊ ಈಗ ಸಪ್ರೇಟ್ ತಕ್ಕೋತೀನಿ. ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಆಮೇಲೆ ಉದ್ದಿನ ಬೇಳೆ ಈಗ ಕಲಿಸ್ಕೋಬೇಕು, ಹುರ್ಕೋಬೇಕು, ಕಲ್ಸ್ಕೊಳ್ಳೋದಲ್ಲ, ಸಾರಿ ಮಾಡ್ಕೊಳ್ಳಿ. ಹುರ್ಕೋಬೇಕು. ಈಗ ಸಾಸಿವೆ ಹಾಕ್ತೀನಿ, ಜೀರಿಗೆ ಹಾಕಿ ಮತ್ತೆ ಅಲ್ಲಾಡ್ಸೋದು.
ಈಗೆಲ್ಲ ಕಟ್ ಮಾಡ್ಕೊಂಡಿದ್ದಿದೆ ತರಕಾರಿಗಳು. ಈಗ ಒನ್ ಬೈ ಒನ್ ಹಾಕ್ತಾ ಇದ್ದೀನಿ. ಈಗ ಫಸ್ಟಿಗೆ ಹಸಿ ಮೆಣಸಿನಕಾಯಿ. ಸೊ ಇದನ್ನು ಸ್ವಲ್ಪ ಹುರ್ಕೋಬೇಕು. ಅದು ಹಾಕ್ತಾ ಇದ್ದಂಗೆ ನೆಕ್ಸ್ಟ್ ಬೆಳ್ಳುಳ್ಳಿ. ಸೊ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದು ಹಾಕ್ತಾ ಇದ್ದಂಗೆ ಒಗ್ಗರಣೆ ಮೆಣಸಿನಕಾಯಿ. ಈಗನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಾದ ಮೇಲೆ ನೆಕ್ಸ್ಟ್ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ತುಂಬ ಬೇಯಬೇಕು, ಕಂದು ಬಣ್ಣ ಬರೋವರೆಗೂ ಬೇಯಿಸ್ಬೇಕು. ಹಾಕ್ಲೆ ಈಗ ಈರುಳ್ಳಿ ಹಾಕ್ತಾ ಇದ್ದೀನಿ ನೋಡಿ. ಉದ್ದುದ್ದ ಹೊಳ್ಕೋಬೇಕು. ನನಗೆ ಜಾಸ್ತಿ ಈರುಳ್ಳಿ ಇದ್ದಷ್ಟು ಜನರಿಗೆ ಚಿತ್ರಾನ್ನ ಅಂದರೆ ಆಗಲ್ಲ, ತುಂಬ ಅದ್ರ ಮೇಲೆ ಜೋಕ್ ಮಾಡಿ ನಗ್ತಾರೆ. ಬಟ್ ನನಗೆ ಮಾತ್ರ ತುಂಬಾ ಇಷ್ಟ ಚಿತ್ರಾನ್ನ ಇಷ್ಟ. ಆದರೆ ಮುಂಚೆ ಎಲ್ಲ ಹೋಟ್ಲಲ್ಲಿ ಸಿಗೋದು, ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಈಗ ಈ ನಡುವೆ ಹೋಟ್ಲಲ್ಲಿ ಎಲ್ಲೂ ಸಿಗ್ತಾ ಇಲ್ಲ ಚಿತ್ರಾನ್ನ. Lemon Rice ಅಂತ ಸ್ವಲ್ಪ ಕೆಲವೊಂದು ಕಡೆ ಮಾಡಿರ್ತಾರೆ, ತುಂಬ ರೇರ್, ಅದು ಹೋಗೇ ಬಿಟ್ಟಿದೆ ಅನ್ಬೋದು. ಆಮೇಲೆ ಮನೆಯಲ್ಲಂತೂ ಯಾರೂ ಮಾಡಲ್ಲ, ಅದು ಸ್ವಲ್ಪ ಕಮ್ಮಿ ಮಾಡೋದು. ಸೊ ನನಗೆ ಇಷ್ಟ. ಈಗ ಅರಿಶಿನ ಅರಿಶಿನ ಹಾಕ್ತಾ ಇದ್ದೀನಿ. ಅರಿಶಿನ ಕಲರ್ಗೆ ಮಾತ್ರ. ಮತ್ತು ಕರಿಬೇವು ಕರಿಬೇವು ಸ್ವಲ್ಪ ಓಲ್ಡ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಅಡ್ಜಸ್ಟ್ ನಾವು ಮಾಡ್ಕೋಬೇಕು. ಹ್ಞೂ ಸ್ವಲ್ಪ ಈಗ ಬೆಂದಿದೆ. ಅದಾದಮೇಲೆ ನೆಕ್ಸ್ಟ್ ನಿಂಬೆಕಾಯಿ ಹಾಕಿ ಆಲ್ಮೋಸ್ಟ್ ರೆಡಿ. ಆಮೇಲೆ ಕೊತ್ತಂಬರಿ, ಆಮೇಲೆ ಅನ್ನ ಹಾಕಿಬಿಡೋದು ಅಷ್ಟೇ, ಮುಗಿದೋಯ್ತು.
ನಿಮ್ಮ ಫೇವ್ರೇಟ್ ಹೀರೋ ಪುನೀತ್ ರಾಜ್ಕುಮಾರ್ಗೂ ಇದು ಒಂದೇ ಬರೋದಂತ ಚಿತ್ರಾನ್ನ.
ಹೌದಾ?
ಹಾಂ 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 ಪುನೀತ್ ರಾಜ್ಕುಮಾರ್ಗೂ ಹಾಂ
ಪುನೀತ್ಗ ಕೇಳಿಲ್ಲ. ಹೌದಾ? ಓ, ಯಾವ ಯಾವ ಇಂಟ್ರೋದಾಗ ಹೇಳೇನೇನು ಚಿತ್ರಾನ್ನ ಮಾತ್ರ ಬರೋದಂತೆ? ಅಲ್ಲಲ್ಲ, ಬರೀ ಪುನೀತ್ ಅಷ್ಟೇ ಅಲ್ಲ, ನನಗೂ ಅಷ್ಟೇ ಅಲ್ಲ, ಹೆಚ್ಚಿನವರಿಗೆ ಗಂಡಸರಿಗೆ ಅಂದ್ರೆ ಈಸಿ ಅಂದ್ರೆ ಇದೊಂದೇ.
ಚಿತ್ರಾನ್ನ ಮಾತ್ರ. ಹಾಂ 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 ಹಾಂ
ಮತ್ತೆ ಅವ್ರಿಗೆ ಪುನೀತ್ಗೆ ಇಷ್ಟಾನು. ಹೌದಾ?
ಚಿತ್ರಾನ್ನ.
ಓಕೆ ಓಕೆ, ಗೊತ್ತಿರಲಿಲ್ಲ. ಈಗ ಕಡಲೆ ಬೀಜ
ಆಗಲೇ ಹುರಿದಿಟ್ಕೊಂಡಿರೋ ಗೋಡಂಬಿ ಮತ್ತು ಕಡಲೆ ಬೀಜ, ಶೇಂಗಾ.
ಹಾಕೋತ ಹಾಕ್ತಾ ಇದ್ದೀನಿ. ಹಾಕಿ ಆಲ್ಮೋಸ್ಟ್ ಸಣ್ಣ ಮಾಡಿ ನಿಂಬೆಹಣ್ಣು ಹಾಕ್ತಾ ಇದ್ದೀನಿ. ನಿಂಬೆಹಣ್ಣು ಕೈಯಿಂದ ಹಿಂಡಿದ್ರೆ ಒಂಥರ ಮಜಾ ಇದು. ಆ ಜ್ಯೂಸ್ ಅದು ಓಪನ್ ಇದು ಮಾಡೋದಿದೆ, ಅದಕ್ಕಿಂತ ಇದೇ ಒಳ್ಳೇದು ಕೈಯಿಂದ ಹಿಂಡಿದ್ರೆ. ಕೊನೆ ಹಂತಕ್ಕೆ ಬಂದಿದ್ದೀವಿ. ಈಗ ಕೊತ್ತಂಬರಿ ಹಾಕುವ ಸಮಯ. ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಈಗಲೂ ಹಾಕ್ಬೋದು, ಆಮೇಲೆ ಅನ್ನಕ್ಕೆ ಕಲ್ಸ್ಕೊಂಡ್ಮೇಲೂ ಹಾಕಿ ಸ್ವಲ್ಪ ತಿರುವಾಡ್ಬೋದು. ಸೊ ನಾನು ಈಗಲೇ ಹಾಕ್ತಾ ಇದ್ದೀನಿ. ಹಾಕಿ ರೈಸ್ ಹಾಕೋ ಸಮಯ. ಈಗ ರೈಸ್ ಹಾಕ್ತಾ ಇದ್ದೀನಿ. ಆಮೇಲೆ ಇದು ಬಾಸುಮತಿ ಆಗಿರೋದ್ರಿಂದ ತುಂಬ ಮೆಲ್ಲಗೆ ಕಲಸ್ಕೋಬೇಕು, ಇಲ್ಲದೇ ಇದ್ರೆ ಒಂದರಲ್ಲಿ ಎರಡು ಆಗಿಬಿಡುತ್ತೆ, ಒಡೆದೋಗ್ಬಿಡುತ್ತೆ ರೈಸ್. ಚೆನ್ನಾಗಿ ಕಾಣಿಸಲ್ಲ, ಟೇಸ್ಟು ಹೋಗುತ್ತೆ. ಈಗ ಕಲ್ಸ್ಕೋಬೇಕು, ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಬೇಕು ಅನ್ನ. ಮತ್ತು ಬಾಸುಮತಿ ಇರೋದ್ರಿಂದ ಸ್ವಲ್ಪ ನಿಧಾನವಾಗಿ ಮಾಡಬೇಕು. ನೋಡಿ, ಮುಗೀತು. Lemon Rice ರೆಡಿಯಾಗಿದೆ. ಇನ್ನೇನಿದ್ರು ತಿನ್ನೋದು. ಇದ್ರ ಬಗ್ಗೆ ಟೇಸ್ಟ್ ಹೇಗಿದೆ ಅಂತ ನಮ್ಮ ಈ ಚಾನಲ್ರ ಈ ಚಾನಲ್ನ ಮುಖ್ಯಸ್ಥರಾದಂಥ ಸುರೇಖಾ ಅವರು ನಿಮಗೆ ಹೇಳಲಿದ್ದಾರೆ. ಅಂದರೆ ಅವರು ಹೇಗೆ ಅಂತ
ಸ್ಮೆಲ್ ಅಂತೂ ಘಮ್ ಅಂತ ಬರ್ತಾ ಇದೆ.
ರಿವ್ಯೂ ಮಾಡ್ತಾರೆ.
ತುಂಬ ಟೇಸ್ಟಿಯಾಗಿ ಬಂದಿರ್ಬೋದು.